बोलो भारत माता की ಜೈ! ತೆರವುಗೊಳಿಸಿ, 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 ತೆರವುಗೊಳಿಸಿ! ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ! बोलो भारत माता की, बोलो भारत माता की! ತೆರವುಗೊಳಿಸಿ, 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 ತೆರವುಗೊಳಿಸಿ! ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ತೆರವುಗೊಳಿಸಿ, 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 ತೆರವುಗೊಳಿಸಿ! ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ.
ಜವಾಬ್ದಾರಿ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ. ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು. ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಮೆಸ್ಕಾಂ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ. ಅಯ್ಯಯ್ಯೋ, ಅಯ್ಯಯ್ಯೋ! ಸರಿಪಡಿಸಿ. बोलो भारत माता की, बोलो भारत माता की, बोलो भारत माता की!
ತೆರವುಗೊಳಿಸಿ, ತೆರವುಗೊಳಿಸಿ! ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ. ಶಿವಮೊಗ್ಗ ನಗರದಾದ್ಯಂತ 5 ವರ್ಷಗಳಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಮತ್ತು ಕೇಂದ್ರ ಸರ್ಕಾರದ ವಿಶೇಷ ಹಣದಲ್ಲಿ ಸುಮಾರು 200-280 ಕೋಟಿ ಖರ್ಚಿನಲ್ಲಿ ನಗರದಾದ್ಯಂತ UG cable ಅಳವಡಿಕೆ ಮಾಡಲಾಗಿದೆ. ಅಂದರೆ ಭೂಗತ ಕೇಬಲ್ಗಳನ್ನು ಅಳವಡಿಕೆ ಮಾಡಲಾಗಿದೆ.
ಆ ಒಂದು ಕೇಬಲ್ ಹಾಕಿದ ಮೇಲೆ ಮೇಲ್ಗಡೆ ಹಳೆಯ ಕೇಬಲ್ ಲಂಬ ಕಂಬಗಳು ಇರಬಾರ್ದಾಗಿತ್ತು, ಓವರ್ ಹೆಡ್ ಲೈನ್ಗಳು ಇರಬಾರ್ದಾಗಿತ್ತು. ಇದರ ಪರ್ಯಾಯ ವ್ಯವಸ್ಥೆಗೋಸ್ಕರನೇ UG cable ಅನ್ನು ಹಾಕಿರ್ತಕ್ಕಂಥದ್ದು. ಒಂದು ವರ್ಷ ಅದರ ನಿರ್ವಹಣೆಯನ್ನು ಮಾಡಿ ಹಳೆ ಕಂಬಗಳನ್ನು ತೆಗಿಬೇಕು ಅಂತಕ್ಕಂಥ ಕಂಡೀಷನ್ ಇದೆ ಅವರ ಕಾಂಟ್ರಾಕ್ಟ್ಗಳಲ್ಲಿ. ಬೇಜವಾಬ್ದಾರಿ ಅಧಿಕಾರಿಗಳಿಂದ ಇವತ್ತು ಶಿವಮೊಗ್ಗ ನಗರದಾದ್ಯಂತ ಬಹುತೇಕ ಕಡೆಗಳಲ್ಲಿ ಎಲ್ಲೆಲ್ಲಿ ಸ್ಮಾರ್ಟ್ ಸಿಟಿ ಇದೆ, ಎಲ್ಲಿ ಈ ಯೋಜನೆಯನ್ನು ನೂರಡಿ ರಸ್ತೆಯಲ್ಲಿ ಮತ್ತು ಎಲ್ಲಿ ಕಾಮಗಾರಿಯನ್ನು ಮೆಸ್ಕಾಂ ಮಾಡಿದೆ, ಅಲ್ಲೆಲ್ಲ ಇವತ್ತು ಮೊದಲು ರಸ್ತೆ ಒಂದು ಬದಿ ಕಂಬಗಳಿರ್ತಾ ಇತ್ತು. ಇವತ್ತು ಈ ರಸ್ತೆ ಎರಡು ಬದಿಯಲ್ಲೂ ಕಂಬಗಳಿದ್ದಾವೆ. ಒಂದು ಕಡೆ ಹಳೆ ಕಂಬ, ಒಂದು ಬದಿ ಹೊಸ ಕಂಬ. ಹಳೆ ಕಂಬದ ಮೇಲೆ ಓವರ್ ಹೆಡ್ ಲೈನು. ಅತ್ಯಂತ ಬೇಜವಾಬ್ದಾರಿಯಿಂದ ಅಧಿಕಾರಿಗಳು ಸುಳ್ಳು ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಇದನ್ನು ಮಾಡಬೇಕಾಗಿತ್ತು, ಕಾಮಗಾರಿ ಆದಮೇಲೆ ಲೈಟ್ಸನ್ನು ಅಳವಡಿಸಬೇಕಾಗಿತ್ತು, ಮಾಡಿಲ್ಲ. ಹಾಗೆ ಮೆಸ್ಕಾಂನವ್ರು ಮಾಡಬೇಕಾಗಿತ್ತು. ಈ ಎರಡು ಏಜೆನ್ಸಿಗಳು ತಮ್ಮ ಕರ್ತವ್ಯವನ್ನು ಲೋಪ ಆಗಿದೆ. ಇದರ ಬಗ್ಗೆ ಆಲ್ರೆಡಿ ನಾವು ಎರಡು ಮನವಿಯನ್ನು ಕೊಟ್ಟಾಗಿದೆ. ಆದರೂ ಸಹ ಅದರ ಬಗ್ಗೆ ಇನ್ನೂ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಇವತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ, ಸರ್ ಇದು ಸಮಸ್ಯೆ ಇದೆ, ನಗರದಲ್ಲಿ ಸಮಸ್ಯೆ ಇದೆ, ಹಲವಾರು ಕಡೆಗಳಲ್ಲಿ ಸಮಸ್ಯೆ ಇದೆ, ಮನೆಗೆ ಅವೈಜ್ಞಾನಿಕವಾಗಿ ವಿದ್ಯುತ್ ಸಂಪರ್ಕಗಳನ್ನು ಕೊಡಲಾಗಿದೆ, ಅಲ್ಲಲ್ಲಿ ಗುಂಡಿಗಳನ್ನು ತೋಡಲಾಗಿದೆ, ಗುಂಡಿ ತೋಡಿದ ಹಾಗೆ ಬಿಚ್ಚಿದ್ದಾರೆ ಸರ್, ಅನ್ಯಾಯ ಇದೆ ಅಂತಕ್ಕಂಥ ಅದೆಲ್ಲ ಗಮನಕ್ಕೆ ತರಬೇಕಾಗಿದೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ. ಜಿಲ್ಲಾಧಿಕಾರಿಗಳು ಇದರ ಸಂಬಂಧಪಟ್ಟಾಗೆ ಎಲ್ಲ ಶಿವಮೊಗ್ಗದ ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಈ ಎಲ್ಲ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಡ್ಬೇಕಾಗಿ ನಮಗೆ ತಕ್ಷಣ ಇದಕ್ಕೆ ಮೀಟಿಂಗ್ ಮಾಡಬೇಕು, ಸಭೆ ಕರಿಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವಿವತ್ತು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ತಕ್ಷಣ ಸಂಸದರು ಮತ್ತು ಶಾಸಕರ ನೇತೃತ್ವದಲ್ಲಿ ಈ ಎಲ್ಲ ಅಧಿಕಾರಿಗಳ ಮೀಟಿಂಗ್ ಕರೆದು ಈ ಹಳೆಯ ವಿದ್ಯುತ್ ಕಂಬಗಳನ್ನು ಅಲ್ಲಿ ಓವರ್ ಹೆಡ್ ಲೈನ್ಗಳನ್ನ ತೆಗೆದು ಶಿವಮೊಗ್ಗವನ್ನು ನಿಜವಾಗಿ ಸ್ಮಾರ್ಟ್ ಆಗಿ ಮಾಡಬೇಕಾಗಿದೆ. ಇದು ಅತ್ಯಂತ ಅಗತ್ಯವಾಗಿದೆ. ಹಳೆ ಕಂಬಗಳ ಅಗತ್ಯ ಇಲ್ಲ, ಓವರ್ ಹೆಡ್ ಲೈನ್ಗಳ ಅಗತ್ಯ ಇಲ್ಲ. ತಕ್ಷಣ ತೆರಳಿ ಅಥವಾ ಹೇಳ್ಬಿಡಿ ನಾವು ಕಳಪೆ ಕೇಬಲ್ ಹಾಕಿದ್ದೀವಿ ಅಂತ. ಎರಡರೊಳಗೆ ಒಂದು ಆಗಬೇಕಾಗಿದೆ. ಇದು ಸತ್ಯ ಹೊರಗಡೆ ಬರಬೇಕಾಗಿದೆ. ಹಾಗಾಗಿ ಮೀಟಿಂಗ್ ಆಗಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸತೀಶ್ ಕುಮಾರ್.
ಸರಿಸುಮಾರು 280 ಕೋಟಿ ಮೊತ್ತದಲ್ಲಿ ಶಿವಮೊಗ್ಗ ನಗರದಲ್ಲಿ UG cable work ಅನ್ನು ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿ ತೆಗೆದುಕೊಂಡ್ರು. ಸ್ಮಾರ್ಟ್ ಸಿಟಿಯಿಂದ 200 ಕೋಟಿ, ಹಾಗೆಯೇ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಮೆಸ್ಕಾಂ ಇಲಾಖೆಯಿಂದ 80 ಕೋಟಿ ಹಣವನ್ನು ಇದಕ್ಕೆ ತೆಗೆದುಕೊಂಡಿದ್ದಾರೆ. 5-6 ವರ್ಷಗಳಾಯಿತು. 5-6 ವರ್ಷಗಳ ಹಿಂದೆ ಈ ಕೇಬಲನ್ನು ಅಗದು ಬಿಟ್ಟು ಅದನ್ನು ಯಾವುದೇ ಒಂದು ಮಾನದಂಡಕ್ಕೆ ಒಳಪಡಿಸದೆ ಅಲ್ಲಿ ಇದೆ, ಅವರ ಕಾಂಟ್ರಾಕ್ಚುಯಲ್ ಕಂಡೀಷನ್ಸ್ಗಳಲ್ಲಿ ಇದೆ. ಇದು ಸುಮಾರು 3 ಮೀಟರ್ ಕೆಳಗಡೆ ಹೋಗಿ ಆ ವೈರನ್ನ ಆವತ್ತು ಲೇ ಮಾಡಬೇಕಿತ್ತು. ಆ ಕೆಲಸದಲ್ಲೂ ಕೂಡ ಯಾವುದೇ ರೀತಿಯ ತೃಪ್ತಿಯು ಕೂಡ ನಮಗಿಲ್ಲ. ಇದೆಲ್ಲ ದೂರನ್ನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಆದರೂ ಅದನ್ನು ಸೀರಿಯಸ್ ಆಗಿ ಅವ್ರು ತಗೊಳ್ಳಿಲ್ಲ. ಇವತ್ತು ಆ ಕೆಲಸವನ್ನು ಮುಗಿದಿದೆ ಅಂತ ಹೇಳಿ ಒಂದು ಡಿಕ್ಲರೇಷನ್ ಕೊಡ್ತಾರೆ. ಏನು ಕೆಲಸ ಮುಗ್ದಿದೆ ಅಂದ್ರೆ, ಕೆಲಸ ಮುಗ್ದಿದೆ ಅನ್ಬೇಕಾದ್ರೆ ಹಳೆ ಕಂಬಗಳಷ್ಟೂ ಕೂಡ ಇವತ್ತು ರೀಪ್ಲೇಸ್ ಆಗಿ ಆ ಜಾಗದಲ್ಲಿ ಹೊಸ ಕಂಬಗಳ ವಿದ್ಯುತ್ ಬರಬೇಕಾಗಿತ್ತು ನಮಗೆ. ಆದ್ರೆ ಆ ಕೆಲಸ ಆಗಿಲ್ಲ. ನೀವು ಯಾವುದೇ ಒಂದು ಇಲ್ಲಿರ್ತಕ್ಕಂಥ ಈ ಡಿವೈಡರ್ ಏನಿದೆ, ಈ ಡಿವೈಡರ್ನ ನೋಡ್ತಾ ಹೋಗಿ, ಅಥವಾ ಗಾಂಧಿನಗರದ ಮುಖ್ಯ ರಸ್ತೆ ಏನಿದೆ ಅಲ್ಲಿ ನೋಡ್ತಾ ಹೋಗಿ, ಅಲ್ಲೆಲ್ಲೂ ಕೂಡ ಕಂಬಗಳನ್ನು ಹಾಕಿದ್ದಾರೆ ಬಿಟ್ರೆ ಇವತ್ತಿಗೂ ಕೂಡ ನಾವು LED ಲೈಟ್ಸ್ಗಳನ್ನ ನೋಡ್ಲೇ ಇಲ್ಲ. ಅವ್ರ ಕಾರಣ ಹೇಳ್ತಾರೆ, ನಗರ ಪಾಲಿಕೆಯವರು ಆ ಕೆಲಸ ಮಾಡಬೇಕು, ಅಲ್ಲಿ ತನಕ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಇದೇ ನಮ್ಮೂರಲ್ಲಿ ನಗರ ಪಾಲಿಕೆ ಒಂದು, ಜಿಲ್ಲಾಧಿಕಾರಿಗಳ ಕಚೇರಿ ಒಂದು, AC ಕಚೇರಿ ಒಂದು, ಮೆಸ್ಕಾಂ ಒಂದು, ಯಾರ ಕಂಟ್ರೋಲ್ಗೆ ಬರ್ತಾರೆ? ಕೋಆರ್ಡಿನೇಷನ್ ಅಂದ್ರೆ ಏನು? ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಹಲವಾರು ಇಲಾಖೆಗಳು ಸೇರ್ಕೊಂಡು ಹತ್ತಾರು ಮೀಟಿಂಗ್ಗಳಾಗಿರುತ್ತೆ. ಆ ಪರಿಣಾಮ ಯೋಜನೆ ಜಾರಿಗೆ ಬರ್ತಾರೆ. ಅದಕ್ಕೊಂದು ಥರ್ಡ್ ಪಾರ್ಟಿ ಏಜೆನ್ಸಿ ಅಂತ ಇರ್ತಾರೆ. ಅವರು ವರ್ಕ್ ಕಂಪ್ಲೀಷನ್ ಅನ್ನು ಕೊಡಬೇಕು, ವರ್ಕ್ ಅನ್ನು ಚೆಕ್ ಮಾಡಬೇಕು, ಅದರ ರಿಪೋರ್ಟ್ ಅನ್ನು ಪಬ್ಲಿಸೈಸ್ ಮಾಡಬೇಕು. ಎಲ್ಲದನ್ನು ಸುಮ್ಮನೆ ಫೈಲ್ ಅಲ್ಲಿ ಇಟ್ಕೊಂಡು ಕಂಪ್ಲೀಟ್ ಆಗಿದೆ ಅಂತೇಳಿ ಆ ಟೆಂಡರ್ದಾರರಿಗೆ ಹಣವನ್ನು ಕೊಡ್ತಕ್ಕಂಥದ್ದಲ್ಲ. ಯಾರ ಹಣ ಇದು? ನಮ್ಮೂರು ಸ್ಮಾರ್ಟ್ ಆಗಬೇಕು ಅಂತೇಳಿ ಇಷ್ಟೊಂದು ಹಣ ಕೊಟ್ಟರು ಕೂಡ ಇವತ್ತು ಅದು ಅವ್ಯವಸ್ಥಿತವಾಗಿದೆ. ಹಾಗೆಯೇ ಬಳಸಿರ್ತಕ್ಕಂಥ ಕೇಬಲ್ ಕೂಡ ಯಾವುದೇ ಕ್ವಾಲಿಟಿಯಲ್ಲೂ ಇಲ್ಲ. ಹಲವಾರು ಕಡೆ ಬೆಂಕಿ ಹತ್ಕೊಂಡಿದೆ. ಅದಕ್ಕೆ 1 ವರ್ಷಗಳ ಕಾಲಾವಧಿಯನ್ನು ತೆಗೆದುಕೊಂಡಿದ್ರು, ಹೀಗೆಲ್ಲ ಆಗ್ತಾರೆ ಸರ್ ಅಂತ ಹೇಳಿ. ಆ ಕಾಲಾವಧಿಯನ್ನು ನಾವು ಕೊಟ್ಟಾಯ್ತು. ಇವತ್ತು 5 ವರ್ಷಗಳನ್ನು ದಾಟಿ 6ನೇ ವರ್ಷಕ್ಕೆ ಬರ್ತಾ ಇದೆ. ಶಿವಮೊಗ್ಗ ನಗರದಲ್ಲಿ ಇದು ಎಲ್ಲೂ ಕೂಡ ಯಾವ ರೀತಿಯಲ್ಲೂ ಕೂಡ ಒಂದು ವ್ಯವಸ್ಥಿತವಾಗಿಲ್ಲ. ಹಾಗಾಗಿ ನಾಗರಿಕ ವೇದಿಕೆ ಇವತ್ತು ಒಂದು ಎಚ್ಚರಿಕೆಯ ಕೂಗನ್ನು ನಾವಿಲ್ಲಿ ಹಾಕ್ತಾ ಇದ್ದೇವೆ. ಹಾಗೆಯೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತೆರವುಗೊಳಿಸಿ, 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 ತೆರವುಗೊಳಿಸಿ. ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ ತೆರವುಗೊಳಿಸಿ, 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 ತೆರವುಗೊಳಿಸಿ. ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ.
ಜವಾಬ್ದಾರಿ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ. ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು. ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಮೆಸ್ಕಾಂ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ. ಅಯ್ಯಯ್ಯೋ, ಅಯ್ಯಯ್ಯೋ, ಸರಿಪಡಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ತೆರವುಗೊಳಿಸಿ, ತೆರವುಗೊಳಿಸಿ. ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಭ್ರಷ್ಟ.